ನಮಸ್ಕಾರ, ಗುಡ್ ಆಫ್ಟರ್ನೂನ್. ನ್ಯೂಸ್ ಅಟ್ 12, ನಾನು ಹರೀಶ್ ನಾಗರಾಜು. 4 ದಿನಕ್ಕೆ ಮುಂಚೆ ಒಬ್ಬ ನಟಿ ಅರೆಸ್ಟ್ ಆಗಿದ್ರು. ಅದಾದ್ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ ಮಗದೊಬ್ಬ ನಟಿಯ ಸರದಿ. ಈ ಕ್ಷಣ ಬರ್ತಿರುವಂತಹ breaking news ನೋಡಿ. CCB ಕಚೇರಿಯಲ್ಲಿ ನಟಿ sanjjanaa galrani ಅವರಿದ್ದಾರೆ. CCB ಕಚೇರಿಯಲ್ಲಿ ಸಂಜನಾ ಅವರ ವಿಚಾರಣೆ ಶುರುವಾಗಿದೆ. Breaking news. ಈ ಕ್ಷಣ ನೀವು ನೋಡ್ತಿರುವಂತಹ breaking news, CCB ಕಚೇರಿಯಲ್ಲಿ ನಟಿ sanjjanaa galrani ಇದೀಗ ಅವರನ್ನ ಬಂಧಿಸಿ ಅರೆಸ್ಟ್ ಮಾಡಿ ಕರ್ಕೊಂಡ್ಬಂದಿದ್ದಾರೆ. ವಿಚಾರಣೆ ಶುರುವಾಗ್ತಾ ಇದೆ. ಅಧಿಕಾರಿಗಳಿಂದ ಪ್ರಶ್ನೆಗಳ ಸುರಿಮಳೆ. ಆದರೆ ಆಸ್ ಯೂಶುವಲ್ ಅಫ್ಕೋರ್ಸ್ ಅವ್ರು ತುಂಬಾ ಬೇಜಾರ್ಲಿ ನೆನೆ ಕೂಡ ಹತ್ತಿದ್ರು. ಇವತ್ತು ಕೂಡ ಅಳ್ತಾ ಅಳ್ತಾನೆ CCB ಕಚೇರಿಗೆ ಬಂದರು sanjjanaa galrani. DCP Ravikumar ಅವರಿಂದ ಸಂಜನಾ ಅವರ ವಿಚಾರಣೆ ನಡೀತಾ ಇದೆ. DCP Ravikumar ಮತ್ತು ಆಫೀಸರ್ ಅಂಜುಮಾಲಾ ಅವರ ಟೀಮ್ ಇವತ್ತು ಬೆಳಂಬೆಳಗ್ಗೆ 6:35. ಇನ್ನೂ ಕೂಡ ಗುಡ್ ಮಾರ್ನಿಂಗ್ ಹೇಳಿರ್ಲಿಲ್ಲ, ಎದ್ದಿರ್ಲಿಲ್ಲ, ಮಲ್ಕೊಂಡಿದ್ರು. ಆಗ ಅವ್ರ ಮನೆಗೆ ಬಂದು ಬಾಗಿಲು ತೆಗೆದು ಬಾಗಿಲು ಕುಟ್ಟಿ ಗುಡ್ ಮಾರ್ನಿಂಗ್ ಹೇಳಿದ್ದು CCB ಅಧಿಕಾರಿಗಳೇ. ಬೆಳಗ್ಗೆ 6:30ಕ್ಕೆ ಬೆಂಗಳೂರಿನ ಇಂದಿರಾನಗರದಲ್ಲಿರುವಂತಹ ಸಂಜನಾ ಗಲ್ರಾಣಿಯವರ ಅಪಾರ್ಟ್ಮೆಂಟ್ಗೆ 6ಕ್ಕೂ ಹೆಚ್ಚು ಜನರ ತಂಡ CCB ಅವರು ಹೋದ್ರು. ಅಲ್ಲಿ ಸರ್ಚ್ ವಾರೆಂಟ್ ತಗೊಂಡೇ ಹೋಗಿದ್ರು, ಸರ್ಚ್ ಮಾಡಿದ್ರು. ಅದಾದ್ಮೇಲೆ ಇವರ ಅಂಡರ್ ಅರೆಸ್ಟ್ ಅಂದ್ರು. ಅಲ್ಲಿಂದ ಕಟ್ ಮಾಡಿದ್ರೆ ನೇರವಾಗಿ ಸರಿಸುಮಾರು ಹತ್ತತ್ರ 11:30. ಹಂಗೆ ನೋಡಕ್ ಹೋದ್ರೆ ಮೊನ್ನೆ ರಾಗಿಣಿ ಅವರು ಅರೆಸ್ಟ್ ಆಗಿ CCB ಕಚೇರಿ ಕರ್ಕೊಂಬಂದಾಗ್ಲೂ 11:25, 11:30ನೇ ಆಗಿತ್ತು. ಎಕ್ಸಾಕ್ಟ್ಲಿ 4ನೇ ತಾರೀಕು ಸೆಪ್ಟೆಂಬರ್, ಇವತ್ತು 8ನೇ ತಾರೀಕು ಸೆಪ್ಟೆಂಬರ್. ಅವತ್ತು ನಟಿ ರಾಗಿಣಿ, ಇವತ್ತು ನಟಿ ಸಂಜನಾ. ಆದರೆ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ನಟಿ ರಾಗಿಣಿ ಭಾಳ ಕಾನ್ಫಿಡೆನ್ಸಲ್ಲಿದ್ದರು, ಎಲ್ಲ ಕಡೆ ಕೂಡ ಮಾಧ್ಯಮದವ್ರು ನೋಡಿ ಕೈ ಮಾಡಿದ್ರು, ಖುಷಿ ಇತ್ತು, ಒಂದು ಕಾನ್ಫಿಡೆನ್ಸ್ ಇತ್ತು, ನಾನು ಹೊರಗೆ ಬರ್ತೀನಿ ಅಂತಾನೋ ಅಥವಾ ನಾನು ಫೇಸ್ ಮಾಡ್ತೀನಿ ಇದನ್ನ ಅಂತಾನೋ ಆ ಥರದ್ದೇನೋ ಅವರೊಂದು ಬಾಡಿ ಲ್ಯಾಂಗ್ವೇಜ್ ಇತ್ತು. ಆದರೆ ಅದ್ರ ತದ್ವಿರುದ್ಧ ಸಂಜನಾ ಅವ್ರದ್ದು ಭಾಳ ಬೇಜಾರು, ಕೋಪ, ಜೊತೆಗೆ ಅಳ್ತಾನೆ, ಈ ಥರದ್ದೆಲ್ಲ. ನನ್ನ ಕೊಲೀಗ್ಸ್ ಎರಡೂ ದೃಶ್ಯಾವಳಿ ಪ್ಲೇ ಮಾಡ್ತಿದ್ದಾರೆ. ಹೆಂಗಿದೆ ನೋಡಿ ಅವರಿಬ್ಬರ ಎಂಟ್ರಿ ಕೊಡಬೇಕಾದ್ರೆ CCB ಕಚೇರಿಗೆ 4ನೇ ತಾರೀಕು ಸೆಪ್ಟೆಂಬರ್ ಆಗಿದ್ದು, ಇದು 8ನೇ ತಾರೀಕು ಸೆಪ್ಟೆಂಬರ್ ಆಗ್ತಿರೋದು. ಅಲ್ಲಿ ರಾಗಿಣಿ ಅವರು ಹೇಗೆ ಬಿಹೇವ್ ಮಾಡ್ತಿದ್ರು ಒಳಗೆ ಬರಬೇಕಾದ್ರೆ, ಇಲ್ಲಿ ಸಂಜನಾ ಅವರು ಹೇಗೆ ಬಿಹೇವ್ ಮಾಡ್ತಿದ್ದಾರೆ. ಒಂದಷ್ಟು ಸಾಮ್ಯತೆ ಇದ್ರೂ ತುಂಬ ಡಿಫ್ರೆನ್ಸ್ ಇದ್ದೇ ಇದೆ ಅಫ್ಕೋರ್ಸ್. ಆದರೆ ಇವರಿಬ್ಬರು ಅರೆಸ್ಟ್ ಆಗಿರೋದು ಡ್ರಗ್ಸ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡಬೇಕು, ಹಾಗಾಗಿ ಅರೆಸ್ಟ್ ಮಾಡಿದ್ದಾರೆ. Sandalwood ನ ನಟ ನಟಿಯರ ಲಿಂಕ್ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ಅಧಿಕಾರಿಗಳೀಗ sanjjanaa galrani ಅವರಿಗೆ ಕೇಳ್ತಾ ಇದ್ದಾರೆ.
ಓಕೆ, ಈ ಕ್ಷಣ ಬರ್ತಿರುವಂಥ ಒಂದಷ್ಟು ಮಾಹಿತಿ ನನ್ನ ಕೊಲೀಗ್ಸ್ ಅಪ್ಡೇಟ್ ಮಾಡ್ತಿದ್ದಾರೆ. ಹೆಂಗೆ ಬಿಹೇವ್ ಮಾಡ್ತಿದ್ದಾರೆ ಆಗಲೇ ಮಾತಾಡ್ತಿದ್ವಲ್ಲ. ಸಂಜನಾ ಅವರು CCB ಕಚೇರಿಗೆ ಬಂದ ನಂತರದಲ್ಲಿ ಅವರ ಎನ್ಕ್ವೈರಿ ಆಗ್ತಾ ಇದೆ. ಅವರಿಬ್ಬರ ನಡುವೆ ಅವರಿಬ್ಬರದು ಕೂಡ ದೃಶ್ಯ ಪ್ಲೇ ಮಾಡ್ತಿದ್ವಿ. ಆದರೆ ಸಂಜನಾ ಅವರು ಭಾಳ ಕೋಪ ಜಾಸ್ತಿ, ಅಳು, ಮಾಧ್ಯಮದವ್ರ ಮೇಲೆ ಗೋಳ್ ಕಿರ್ಚಾಡಿದ್ರು, ಇನ್ಯಾರ ಮೇಲೂ ಕೋಪ ಮಾಡ್ಕೊಂಡಿದ್ರು. ಅಫ್ಕೋರ್ಸ್ ಯಾರೋ ಯಾಕೆ ಮಾತಾಡ್ತಾರೆ ಅಂತ ಅಧಿಕಾರಿಗಳ ಮುಂದೆ ಸಂಜನಾ ಅವರು ಕೂಡ ಗೋಳಾಡಿದ್ದಾರೆ. CCB ಅಧಿಕಾರಿಗಳ ಮುಂದೆ ಶೂಟ್ ಮೀ ಅಂತೆಲ್ಲ ಟೇಬಲ್ ಕುಟ್ಟಿ ಗೋಳಾಡಿದ್ರು. ಒಳ್ಳೆ ಇದನ್ನ ಹೇಳ್ತಾ ಇದ್ರೆ ನೀವು ಮನೇಲಿ ಕೂತು TV ನೋಡ್ತಿರೋರ್ಗೆ ಒಂದು ಸಿನಿಮಾ ಥರ ಇರುತ್ತಲ್ಲ, ಸಿನಿಮಾದಲ್ಲಿ ಹೆಂಗೆ ಹೆಂಗೆ ಬರುತ್ತಲ್ಲ ಈ ಥರದ್ದೆಲ್ಲ ಅಂತ. 45 ನಿಮಿಷ ಸಂಜನಾ ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ, ಬಿ ಕೂಲ್ ಅಂತ ಇನ್ಸ್ಪೆಕ್ಟರ್ ಪುನೀತ್, ಅಂಜುಮಾಲ್ ಅವರೆಲ್ಲರೂ ಕೂಡ. ಬಟ್ ಸಂಜನಾ ಮಾತ್ರ ಈ ಕ್ಷಣಕ್ಕೆ ಹಂಗಾಗೋ ಲಕ್ಷಣ ಕಾಣಿಸ್ತಿಲ್ಲ ಅಂತ ಅನಿಸ್ತಾ ಇದೆ. ಇದ್ರ ಜೊತೆಗೆ ಮಗದೊಂದು breaking news ಏನ್ ಗೊತ್ತಾ, ಸಂಜನಾ ಅವರ ಪೋಷಕರನ್ನು ಕರ್ಕೊಂಬಂದಿದ್ದಾರೆ CCB officers ಅವರು. ಸಂಜನಾ ಅವರ ತಂದೆ ಮನೋಹರ್ ಗಲ್ರಾಣಿ, ಇನ್ನು ತಾಯಿ ರೇಷ್ಮಾ. ಮಗಳ ಕುರಿತಾಗಿ ಪೋಷಕರ ವಿಚಾರಣೆಗೆ ಸಿದ್ಧತೆ ನಡೀತಾ ಇದೆ. ಇದಾಗಿರ್ಲಿಲ್ಲಪ್ಪ ರಾಗಿಣಿ ಅವರ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಅವರ ಅಪ್ಪ ಅಮ್ಮನ ಅವರೇ ಬಂದಿದ್ರು, ಮಗಳು ಹೆಂಗಿದೆ ನೋಡ್ಕೊಂಡು ಹೋಗಕ್ಕೆ ಅಂತ. ಬಟ್ ಅವ್ರ ಅಪ್ಪ ಅಮ್ಮನ ಮನೇಲಿ ಎನ್ಕ್ವೈರಿ ಮಾಡಿದ್ರು. ಆದರೆ ಅವರು CCB ಕಚೇರಿ ಕರ್ಕೊಂಬಂದು ಎನ್ಕ್ವೈರಿಯಲ್ಲಿ ಆಗಿರಲಿಲ್ಲ. ಆದರೆ sanjjanaa galrani ಅವರ ಕೇಸಲ್ಲಿ ಅವರ ತಂದೆ ತಾಯಿಯವರು ಬಲಭಾಗದಲ್ಲಿ ನೋಡ್ತಾ ಇದ್ದೀರಾ, ಸಂಜನಾ ಅವರ ಪೋಷಕರು ರೇಷ್ಮಾ ಮತ್ತು ಮನೋಹರ್ ಅವರಿಬ್ಬರು ಕೂಡ ಇದೀಗ CCB ಕಚೇರಿ ಕರ್ಕೊಂಬಂದಿದ್ದಾರೆ CCB officers. ಕೆಲ ಪಾರ್ಟಿಗಳಿಗೆ ಮಗಳ ಜೊತೆ ಪಾಯಿಂಟ್ ಟು ಬಿ ನೋಟೆಡ್. ಯಾಕೆಂದ್ರೆ ಸಂಜನಾ ಅವರೇ ಕೂಡ ಮಾಧ್ಯಮಕ್ಕೆ ಮಾತಾಡ್ಬೇಕಾದ್ರೆ ನಿನ್ನೆ ಶ್ರೀಲಂಕಾದಿಂದ ಹಿಡಿದು ಭಾರತದ ತನಕ ಹಲವಾರು ಕಡೆ ನಮ್ಮ ಅಪ್ಪ ಅಮ್ಮನ ಜೊತೆಗಿದ್ರು ನನಗೆ ಅಂತ ಅವ್ರು ಹೇಳಿದ್ರಲ್ಲ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಗಮನಿಸಿರ್ತಾರೆ. ಪೋಷಕರು ಮಗಳ ಪಾರ್ಟಿ ಹಾಗೂ ಸ್ನೇಹಿತರ ಬಗ್ಗೆ ವಿಚಾರಣೆ ಮಾಡೋದಕ್ಕೆ, ಸಂಜನಾ ಸ್ನೇಹಿತರ ಬಗ್ಗೆ ಕೂಡ ಪ್ರಶ್ನೆ ಮಾಡೋದಕ್ಕೆ ಅವರ ತಂದೆ ತಾಯಿಯವರನ್ನು ಕೂಡ ಕರೆಸ್ಕೊಂಡಿದ್ದಾರೆ CCB officers. ಈ ಕ್ಷಣದ ಎಲ್ಲ ಬೆಳವಣಿಗೆಯನ್ನು ಅಪ್ಡೇಟ್ ಮಾಡೋದಕ್ಕೆ ನನ್ನ ಸಹೋದ್ಯೋಗಿ ಶರಣು ಹಂಪಿ ಬೆಂಗಳೂರಿನ CCB ಕಚೇರಿಯಿಂದ ಲೈವ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಶರಣು ಹಂಪಿ. ಬೆಳ್ಳಂ ಬೆಳಗ್ಗೆಯಿಂದ ಇಲ್ಲಿ ತನಕ ದೊಡ್ಡ ಮಟ್ಟದ ಬೆಳವಣಿಗೆ ನಡೀತಾ ಇದೆ, ಪ್ರತಿ ಹಂತ ಕೂಡ ಕುತೂಹಲ. ಅದ್ರ ಯಾಕೋ ಸಂಜನಾ ತುಂಬಾ ರಾಂಗ್ ಆಗ್ತಿದ್ದಾರೆ, ಕೋಪ, ಬೇಜಾರು, ದುಃಖ ಎಲ್ಲ ಬರ್ತಿದೆ. ಅಪ್ಪ ಅಮ್ಮನೂ ಕೂಡ ಕರೆಸ್ಕೊಂಡಿದ್ದಾರೆ. ಏನಿದೆ ಸಿಚುವೇಶನ್, ಹೇಗೆ ನಡೀತಿದೆ ಎನ್ಕ್ವೈರಿ ಭಾಗ?
Good morning Harish. ಬೆಳಗ್ಗೆ 6 ಗಂಟೆಯಿಂದ ಈ ಪ್ರಹಸನ ಶುರುವಾಗಿರೋದು. ಕಳೆದ 4 ದಿನಗಳ ಹಿಂದೆ ಇದೇ ರೀತಿಯಾಗಿ ನಟಿ ರಾಗಿಣಿಯವರ ಮನೆಗೆ ಸರ್ಚ್ ವಾರೆಂಟ್ ಅನ್ನ ಮಾಡಿದ್ರು. ಆದ್ರೆ ನಟಿ ಸಂಜನಾ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಸರ್ಚ್ ವಾರೆಂಟು ಇಲ್ಲ, ಈವನ್ ನೋಟಿಸ್ ಕೂಡ ನೀಡದೆ ಇಂದಿರಾನಗರದಲ್ಲಿರುವಂತಹ ನಟಿ ಸಂಜನಾ ಅವರ ಮನೆಗೆ ಎಂಟರ್ ಆಗ್ತಾರೆ CCBಯ ಪೊಲೀಸರು. ಅಲ್ಲಿ ಒಂದಷ್ಟು ವಿಚಾರಣೆಯನ್ನು ಕೂಡ ನಡೀತದೆ ಮತ್ತು ಪೊಲೀಸ್ ನಿಯಮದ ಪ್ರಕಾರ ಪಂಚನಾಮೆಯನ್ನು ಕೂಡ ಮಾಡಿ ಅವರನ್ನ ಕರೆದುಕೊಂಡು ಬರುವಂತ ವ್ಯವಸ್ಥೆಯನ್ನು ಕೂಡ ಪೊಲೀಸರು ಮಾಡ್ತಾರೆ. ಇಂದಿರಾನಗರದಿಂದ ಇಲ್ಲಿರುವ KR ಮಾರುಕಟ್ಟೆ ರಸ್ತೆಯಲ್ಲಿರುವಂತಹ ಚಾಮರಾಜಪೇಟೆಯಲ್ಲಿರುವಂತಹ CCB ಕಚೇರಿಗೆ ಆಗಮಿಸ್ತಾರೆ. CCB ಕಚೇರಿಗೆ ನಟಿ ಸಂಜನಾ ಅವರನ್ನ ಕರೆತರುವ 10 ನಿಮಿಷದ ಮುಂಚಿತವಾಗಿ CCBಯ ಮುಖ್ಯಸ್ಥರಂತ ಸಂದೀಪ್ ಪಾಟೀಲ್ ಅವರು ಕೂಡ ಆಗಮಿಸ್ತಾರೆ. ಅದರ ಅರ್ಧ ಗಂಟೆ ಮುಂಚಿತವಾಗಿ CCBಯ DCP 1 Ravikumar ಕೂಡ ಆಗಮಿಸ್ತಾರೆ. ಈಗ ಅವರಿಬ್ಬರು ಕೂಡ ಇಬ್ಬರು ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖಾಧಿಕಾರಿಗಳು ಅಂಜುಮಾನ್ ಸೇರಿದಂತೆ ಇನ್ನಿಬ್ಬರು ತನಿಖಾಧಿಕಾರಿಗಳು ಕೂಡ ಸೇರಿದಂತೆ ನಟಿ ಸಂಜನಾ ಅವರಿಗೆ ಈಗಾಗಲೇ ಡ್ರಿಲ್ ಆರಂಭಿಸಿದ್ದಾರೆ. ಮೊದಲ 10 ನಿಮಿಷ ರಿಲ್ಯಾಕ್ಸೇಷನ್ ರೀತಿಯಾಗಿ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. CCB ಅಧಿಕಾರಿಗಳು ಈ ಹಿಂದೆ ನಟಿ ರಾಗಿಣಿ ಅವ್ರನ್ನ ಕರೆತರಬೇಕಾದ್ರೆ ಸಾಕಷ್ಟು ನೂಕು ನುಗ್ಗುಲಾಗಿತ್ತು. ಆ ರೀತಿಯಾದಂಥ ನೂಕು ನುಗ್ಗುಲು ಆಗ್ಬಾರ್ದಂತೇಳಿ ಈ ಬಾರಿ CCB ಕೂಡ ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡಿತ್ತು. ಇಲ್ಲಿರುವಂತಹ ಕಚೇರಿಯ ಮುಂಭಾಗದಲ್ಲಿ ಏನೋ ಎರಡೂ ಬದಿಯಲ್ಲೂ ಕೂಡ ಪೊಲೀಸರು ಬಂದೋಬಸ್ತನ್ನು ಕೂಡ ಮಾಡಿದ್ರು. ಮೊದಲು ನಟಿ ಸಂಜನಾ ಅವ್ರನ್ನ ಕರೆದುಕೊಂಡು ಒಂದು ವಾಹನದಲ್ಲಿ ಕರೆದುಕೊಂಡು ಬರ್ತಾರೆ. ಸೀದಾ ಕಚೇರಿಯ ಒಳಭಾಗದಲ್ಲಿ, ಅಂದ್ರೆ ಏನ್ ಮೊದಲಲ್ಲಿ ಏನ್ ಎಂಟ್ರೆನ್ಸ್ ಏನಿದೆ ಅದರ ಒಳಗಡೆನೂ ಕೂಡ ಪೊಲೀಸ್ ವಾಹನ ಹೋಗುತ್ತೆ. ಒಳಭಾಗದಲ್ಲಿ ಇನ್ನು 2 ಹೆಜ್ಜೆ ಇಟ್ಟರೆ ಕಚೇರಿಯ ಎಡಭಾಗಕ್ಕೆ, ಮೊದಲ ಏನ್ ನೆಲಮಹಡಿಯಲ್ಲಿರುವಂತಹ ಕಚೇರಿಯ ಎಡಭಾಗಕ್ಕೆ ಸಂಜನಾನ ಕರೆದುಕೊಂಡು ಹೋಗ್ತಾರೆ. ಇನ್ನೊಂದು ವಾಹನ ಕೂಡ ಅದೇ ರೀತಿ ಹಿಂದ್ಗಡೆ ಬರುತ್ತೆ. ಆ ವಾಹನದಲ್ಲಿ ಸಂಜನಾ ಅವರ ತಂದೆ ಮತ್ತು ತಾಯಿ ಮತ್ತು ತಮ್ಮ ಇವರಿಬ್ಬರು ಕೂಡ ಕರೆದುಕೊಂಡು ಬರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಲ್ಯಾಪ್ಟಾಪ್, 2 ಮೊಬೈಲ್ ಸೇರಿದಂತೆ 2 ಬ್ಯಾಗ್ಗಳನ್ನ ತೆಗೆದುಕೊಂಡು ಬರ್ತಾರೆ. ಇದನ್ನ ಪೊಲೀಸರು ಇವ್ರನ್ನ ಯಾಕೆ ಕರ್ಕೊಂಡು ಬಂದಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ನಟಿ ರಾಗಿಣಿ ವಿಚಾರದಲ್ಲಿ ಈ ರೀತಿಯಾದಂತಹ ಪ್ರಹಸನ ನಡೆದಿದ್ದಿಲ್ಲ, ಅಂದ್ರೆ ಅವ್ರ ಪೇರೆಂಟ್ಸ್ ಅನ್ನ ಕರ್ಕೊಂಡು ಬಂದಿದ್ದಿಲ್ಲ. ಆದ್ರೆ ನಟಿ ಸಂಜನಾ ಅವರ ಹೇಳಿಕೆ ಮುಳುವಾಯ್ತಾ ಅಂತೇಳಿ, ಯಾಕಂದ್ರೆ ಪಾರ್ಟಿಯಿಂದ ಹರೀಶ್ ತಾವು ಹೇಳದಂತೆ ಶ್ರೀಲಂಕಾದಿಂದ ಹಿಡಿದು ಬೇರೆ ಬೇರೆ ದೇಶಗಳಲ್ಲಿ ಮತ್ತು ಹೈಫೈ ಎಲ್ಲೆಲ್ಲಿ ಪಾರ್ಟಿಗಳಿರ್ತಿತ್ತು, ನಟಿ ಸಂಜನಾ ಮಾತ್ರ ಹೋಗ್ತಾ ಇದ್ದಿಲ್ಲ, ಅವರ ಪೇರೆಂಟ್ಸ್ ಅನ್ನು ಕರ್ಕೊಂಡು ಹೋಗ್ತಾ ಇದ್ರು. ಅದರಲ್ಲೂ ಕೂಡ ಅವ್ರ ತಾಯಿಯರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಈ ಹಿನ್ನೆಲೆಯಲ್ಲೂ ಕೂಡ ಅವರ ಸ್ಟೇಟ್ಮೆಂಟ್ ಬಹಳ ಪ್ರಮುಖ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಕರೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರೋದು. ಈಗ ಮೊದಲ ಮಹಡಿಯಲ್ಲಿ ಬಲಬದಿಗೆ ಸಂಜನಾ ಅವರು ಎನ್ಕ್ವೈರಿ ಆಗ್ತಾ ಇದ್ರೆ, ಅಟ್ the same time ಎಡಬದಿಯೂ ಕೂಡ ಮೊದಲ ಮಹಡಿಯಲ್ಲಿ ಸಂಜನಾ ಅವರ ತಂದೆ ತಾಯಿನೂ ಕೂಡ ಹೋಗಿದ್ದಾರೆ, ಅವರ ವಿಚಾರಣೆಯನ್ನು ಕೂಡ ನಡೀತದೆ. ಇನ್ನೊಂದು ಪ್ರಮುಖ ವಿಚಾರ ಅಂತಂದ್ರೆ, ಕಳೆದ 3 ದಿನಗಳಿಂದನೂ ಕೂಡ ನಟಿ ಸಂಜನಾ ಅವರಿಗೆ ನೋಟಿಸ್ ಕೊಡ್ತಾರೆ, ಅರೆಸ್ಟ್ ಮಾಡ್ತಾರೆ ಅಂತಾನೆ ಇತ್ತು. ಆದ್ರೆ ಈ ಯಾವುದೇ ರೀತಿಯಾದಂಥ ಘಟನೆಗಳು ನಡೀಲಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆದಂತ ನಟಿ ಸಂಜನಾ ಅವರು ನಿನ್ನೆ ಎಲ್ಲ ಹೊರಗಡೆ ಎಲ್ಲ ಕೂಡ ಶಾಪಿಂಗ್ ರೀತಿಯಾಗಿ ಹೊರಗಡೆ ಹೋದ್ರು ಮತ್ತು ಸಾಕಷ್ಟು ಆರೋಪಗಳನ್ನು ಕೂಡ ಮಾಡಿದ್ರು ಮಾಧ್ಯಮಗಳ ಮೂಲಕ.
ಏನೋ ವೆಯ್ಟ್ ವೆಯ್ಟ್, ಒಂದು ನಿಮಿಷ ಒಂದು breaking news ತೋರಿಸ್ಬಿಟ್ಟು ಮಾತ್ರ ವಾಪಸ್ ಬರ್ತೀನಿ ನಾನು. ನಟಿ ಸಂಜನಾ ಅವರ ಮೇಲೆ ಏನು ಸಿಕ್ತು? ಬಹಳ ಕುತೂಹಲ ಇರುತ್ತೆ. ಸರ್ಚ್ ವಾರೆಂಟ್ ತಗೊಂಡೋಗಿ ಅವ್ರ ಮನೆಗೆ ಸರ್ಚ್ ಮಾಡಿದ್ಮೇಲೆ ಏನು ಸಿಕ್ಕಿದೆ ಅಂತ. ಸಂಜನಾ ಮನೆಯಿಂದ 2 ಬ್ಯಾಗ್ಗಳನ್ನ ಸೀಸ್ ಮಾಡಿದ್ದಾರೆ. ಅದರಲ್ಲಿ ಏನಿತ್ತು? ಲ್ಯಾಪ್ಟಾಪ್ಗಳು, 2 ಮೊಬೈಲನ್ನ ತಂದಿದ್ದಾರೆ ಪೊಲೀಸರು. ಟೆಕ್ನಿಕಲ್ ಟೀಮಿಂದ ಲ್ಯಾಪ್ಟಾಪ್ ಪರಿಶೀಲನೆ ನಡೀತಾ ಇದೆ. ಅಫ್ಕೋರ್ಸ್ ಅದರೊಳಗೆ ಏನೇನು ಡೇಟಾಗಳಿವೆ, ಅದೆಲ್ಲವೂ ಕೂಡ ಎನ್ಕ್ವೈರಿ ಆಗೇ ಆಗುತ್ತೆ. ಮೊಬೈಲ್ನಲ್ಲಿದ್ದಂಥ ಕಾಲ್ ಹಿಸ್ಟ್ರಿ ಪರಿಶೀಲನೆ, ಮೊಬೈಲ್ನಲ್ಲಿರುವಂಥ ಫೋಟೋಸ್ಗಳು, ವಿಡಿಯೋಗಳು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಮೊಬೈಲಲ್ಲಿ ನೀವು ಡಿಲೀಟ್ ಮಾಡಿದ್ರೂ ಗೊತ್ತಾಗುತ್ತೆ. ಹಾರ್ಡ್ ಡಿಸ್ಕ್ ಹಾಗೂ ಪೆನ್ ಡ್ರೈವ್ ಕೂಡ CCB ವಶದಲ್ಲಿದೆ. ಈ ಕ್ಷಣ ನೋಡ್ತಾ ಇದ್ದೀರಾ breaking news. ಈ ಎಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ಅಲ್ಲಿ ಗೋ ಬ್ಯಾಕ್ ನನ್ನ ಸಹೋದ್ಯೋಗಿ ಶರಣು ಹಂಪಿನೇ ಇದ್ದಾರೆ. ಶರಣು, ಸಾಮಾನ್ಯವಾಗಿ ಸರ್ಚ್ ವಾರೆಂಟ್ ಬಂದಾಗ ಗೌರವಿಸ್ತಾರೆ, ಕಾನೂನಿನ ಪ್ರಕಾರ ನಡ್ಕೋತೀವಿ ಅಂತಾರೆ. ರಾಗಿಣಿ ಕೇಸಲ್ಲಿ ಅದು ನಡೆದಿತ್ತು, ಅವರಷ್ಟೇ ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ಸಹಕರಿಸಿ CCB ಕಚೇರಿಗೆ ಬಂದಿದ್ರು. ಇಲ್ಲೇನಾಗ್ತಿದೆ ಬೇರೆ ವಿಚಾರ. ಆದ್ರೆ ಇವತ್ತಂಗಲ್ಲ. ಇವತ್ತು ಸಂಜನಾ ಅವ್ರು ತುಂಬಾ ಕೋಪ ಮಾಡ್ಕೊಂಡ್ರು, ಅಲ್ಲೂ ಕಿರ್ಚಾಡ್ತಿದ್ರು, ಒಂದು ಬೇರೆ ತರಹದ್ದೇ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿತ್ತು. ಏನ್ ಸಿಕ್ತು ಅಲ್ಲಿ? ಕೋಪ ಮಾಡ್ಕೊಳ್ಳೋಕೆ ರೀಸನ್ ಏನು ಸಂಜನಾ ಅವರು?
ಹರೀಶ್, ಕಳೆದ 3 ದಿನಗಳಿಂದನೂ ಕೂಡ ಅದೇ ಪ್ರಶ್ನೆಯನ್ನ ಮಾಡ್ತಾ ಇರೋದು. ಈ ಪ್ರಕರಣದಲ್ಲಿ ನನ್ನನ್ನ ಯಾಕೆ ಪದೇ ಪದೇ ಎಳಿತೀರಿ ಅಂತೇಳಿ ಮಾಧ್ಯಮಗಳಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಅದೇ ಪ್ರಶ್ನೆಯನ್ನ ಇವತ್ತು CCB ಅಧಿಕಾರಿಗಳು ಮನೆಗೆ ಬಂದಾಗ ಕೂಡ ಅದೇ ಪ್ರಶ್ನೆಗಳನ್ನ ಮಾಡಿದ್ರು. ಇಂಗ್ಲಿಷ್ನಲ್ಲಿ ಮಾತಾಡ್ತಿದ್ದಂತ ಸಂಜನಾ ನನ್ನನ್ನ ಯಾಕೆ ಈ ಪ್ರಕರಣದಲ್ಲಿ ಎಳೆದುಕೊಂಡು ಹೋಗ್ತಿದ್ದೀರಾ, ಅರೆಸ್ಟ್ ಯಾಕೆ ಮಾಡ್ತೀರಾ ಅಂತೇಳಿ ನೇರವಾಗಿ ಪ್ರಶ್ನೆ ಮಾಡಿದ್ರು. ಈ ಬಗ್ಗೆ ಅಲ್ಲಿರುವಂತ ಏನು ತನಿಖಾಧಿಕಾರಿಗಳು ಹಿರಿಯ ಅಧಿಕಾರಿಗಳನ್ನ ಕೇಳಿ ಅಂತೇಳಿ ಅವರು ಹೇಳಿ ಅವರನ್ನ ಸಮಾಧಾನ ಮಾಡುವಂತ ಕೆಲಸನ ಮಾಡ್ತಾ ಇದ್ರು. ಈ ಹಿಂದೆ ನಟಿ ರಾಗಿಣಿಯವರು ಕೂಡ ತನಿಖೆಗೆ ಸಹಕಾರ ಕೊಡದೇ ಇರೋ ಹಿನ್ನೆಲೆಯಲ್ಲಿ 3 ದಿನಗಳಿಗೆ ಇದ್ದಂತ ಬಂಧನ ಮುಂದುವರೆದು 5 ದಿನಗಳಿಗೆ ಕಂಟಿನ್ಯೂ ಆಯಿತು. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಈ ನಟಿ ಸಂಜನಾ ಅವರು ಕೂಡ ಸಹಕಾರ ಕೊಡದೆ ಹೋದರೆ ಈ ತನಿಖೆಯಲ್ಲಿ ಅವರು ಕೂಡ ಎಕ್ಸ್ಟೆಂಡ್ ಅಂದ್ರೆ ಅವರನ್ನ ಬಂಧಿಸುವಂತ ಅವಧಿ ಏನಿದೆ ಅದು ಕೂಡ ಎಕ್ಸ್ಟೆಂಡ್ ಆಗುವಂತ ಚಾನ್ಸಸ್ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಟಿ ರಾಗಿಣಿಯವ್ರನ್ನ ಈಗ ಎನ್ಕ್ವೈರಿ ಹೇಗೆ ಮಾಡ್ತಾ ಇದ್ದಾರೆ ಅದೇ ಪ್ರೋಸೆಸ್ ಆಲ್ಮೋಸ್ಟ್ ಈಗ ನಟಿ ಸಂಜನಾ ಅವರು ಕೂಡ ಎನ್ಕ್ವೈರಿ ಮಾಡ್ತಾ ಇರೋದು. 2 ಬ್ಯಾಗ್ಗಳು ಪ್ರಮುಖವಾಗಿ ಸಿಕ್ಕಿರೋದು, ಲ್ಯಾಪ್ಟಾಪ್ ಅಲ್ಲೂ ಕೂಡ ಸಿಕ್ಕಿದೆ. ನಟಿ ಸಂಜನಾ ಅವರು 2 ಮೊಬೈಲ್ಗಳನ್ನ ಬಳಸ್ತಾ ಇದ್ರು. ಒಂದು ಎಲ್ಲಿರುವಂತ Sandalwood ಪರಿಚಿತರು ಮತ್ತು ಅವ್ರ ಫ್ರೆಂಡ್ಸ್ ಅವ್ರ ಎಲ್ಲರಿಗೂ ಕೂಡ ಒಂದು ಮೊಬೈಲ್ ಬಳಕೆ ಆದ್ರೆ ಅವರ ವೈಯಕ್ತಿಕ ಫ್ರೆಂಡ್ಸ್ ಮತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಮತ್ತೊಂದು ಮೊಬೈಲ್ ಅನ್ನು ಕೂಡ ಬಳಸ್ತಾ ಇದ್ರು. ಇದರಲ್ಲಿ ಕೆಲ ವಾಟ್ಸಪ್ಗಳು ಡಿಲೀಟ್ ಆಗಿದೆ ಅನ್ನುವಂತ ಮಾಹಿತಿನೂ ಕೂಡ ಲಭ್ಯ ಆಗ್ತಾ ಇದೆ. ನಟಿ ಸಂಜನಾ ಅವರಿಗೆ ಆಪ್ತರಾದಂಥ ರಾಹುಲ್ ಮತ್ತು ಪೃಥ್ವಿ ಇವರಿಬ್ಬರು ಯಾವ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಕಳೆದ 3 ದಿನಗಳಿಂದನೂ ಕೂಡ ಇವರಿಂದ ಎನ್ಕ್ವೈರಿ ಮಾಡಿರುವಂಥ CCB ಅಧಿಕಾರಿಗಳು ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ. ಈ ಸ್ಟೇಟ್ಮೆಂಟ್ ಅಲ್ಲಿ ನಟಿ ಸಂಜನಾ ಅವರ ಪಾತ್ರ ಎಷ್ಟಿದೆ, ಪಾರ್ಟಿಗಳಲ್ಲಿ ಹೇಗೆ ಇವರು ಭಾಗವಹಿಸ್ತಾ ಇದ್ರು, ಪಾರ್ಟಿಗಳಿಗೆ ಇವರೇ ಪೆಡ್ಲರ್ಗಳಿಗೆ ಸಹಕಾರವನ್ನ ನೀಡ್ತಾ ಇದ್ರ, ಈ ಎಲ್ಲವುಗಳ ಬಗ್ಗೆ ಮೇಲಿಂದ ಮೇಲೆ ಪ್ರಶ್ನೆಯನ್ನ CCB ಮುಖ್ಯಸ್ಥರಂತ ಸಂದೀಪ್ ಪಾಟೀಲ್ ಮತ್ತು CCB DCP 1 Ravikumar ಇವರಿಬ್ಬರು ಕೂಡ ಮುಖತಃ ಖುದ್ದು ಅವರ ಮುಂದೆನೆ ನಿಂತ್ಕೊಂಡು ಪ್ರಶ್ನಾವಳಿಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಆ ಪ್ರಶ್ನೆಗಳಿಗೆಲ್ಲವಕ್ಕೂ ಕೂಡ ಸಂಜನಾ ಉತ್ತರ ಕೊಡಬೇಕಾಗತ್ತೆ. ಆದ್ರೆ ಸಂಜನಾ ಅವರು ಕಳೆದ 4 ದಿನಗಳಿಂದ ನೋಡ್ತಿರುವಂಥದ್ದು, ವರ್ತಿಸ್ತಿರುವಂತ ರೀತಿ ನೋಡ್ತಾ ಇದ್ರೆ ಎಲ್ಲವಕ್ಕೂ ಉತ್ತರ ಕೊಡ್ತಾರ ಅನ್ನೋದ್ರ ಬಗ್ಗೆನೂ ಕೂಡ ಅನುಮಾನ ಇದೆ. ನಟಿ ರಾಗಿಣಿ ರೀತಿನೇ ಸಹಕಾರ ನೀಡದೆ ಹೋದ್ರೆ ಅವ್ರಿಗೂ ಕೂಡ ಇನ್ನಷ್ಟು ಕಷ್ಟ ಜಾಸ್ತಿನೇ ಆಗ್ತಾ ಹೋಗ್ತದೆ. Harish,
Thank you so much Sharanu Hampi ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ.
ನ್ಯೂಸ್ ಮುಂದುವರಿಸ್ತೀನಿ. ಇನ್ನಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ನಾವು ಕೊಡಬೇಕು. ಅದಕ್ಕೆ ಮುಂಚೆ.